ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಆಗಿರುತ್ತೆ. ಏನಂದರೆ ಗುರು ಸಿಗೋಕ್ಕಿಂತ ಮೊದಲು ಗುರು ಸಿಕ್ಕಿಲ್ಲ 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 ಅಂತ ಒಂದು ಕೊರಗು, ಸಿಕ್ಕಿದ ಮೇಲೆ ಗುರುವಿನ ವ್ಯಾಲ್ಯೂ ಗೊತ್ತಾಗಲ್ಲ, ಅಥವಾ ಗುರು ಹತ್ತಿರದಲ್ಲಿದ್ದಾರೆ ಅವ್ರ ವ್ಯಾಲ್ಯೂ ಗೊತ್ತಾಗಲ್ಲ, ಅಥವಾ ಅವ್ರ ಫಾಲ್ಟ್ ಅಥವಾ ಗುರುಗಳ ಪರೀಕ್ಷೆನ ಏನು ಗುರು ಇದು ಆನ್ಸರ್?
Thiruchitrambalam.
Thiruchitrambalam.
Guruve Sharanam.
Guruve Sharanam.
ಶುಭವಾಗಲಿ. ಗುರು ಸಿಕ್ಕುವವರೆಗೆ ಗುರು ಬೇಕು ಬೇಕು ಅಂತೇಳಿ ಅಲ್ವಾ? ಜೀವನದಲ್ಲಿ ಗುರು ಸಿಗಬೇಕು ಅಂತೇಳಿದರೆ ಗುರುವನ್ನು ಹುಡುಕ್ತಾರೆ, ಎಲ್ಲಿ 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 ಅಂತೇಳಿ. ಏನು ಹೇಳಿದ್ರು, ಗುರು ಸಿಕ್ಕಿದ ಮೇಲೆ ಗುರುವಿನ ವ್ಯಾಲ್ಯೂ ಗೊತ್ತಾಗೋದಿಲ್ಲ ಅಲ್ವಾ? ಯಾವುದೇ ಒಂದು ವಿಷಯ ನಮ್ಮ ಕೈಗೆ ಸಿಗುವ ಮುಂಚೆ ಬಹಳ ಕುತೂಹಲ ಇರ್ತದೆ, ಬೇಕು ಎಂಬ ಆಸೆ ಇರ್ತದೆ. ಸಿಕ್ಕಿದ ಮೇಲೆ ನಮ್ಮ ಕೈಗೆ ಸಿಕ್ಕಿತಲ್ಲ ಅಲ್ವಾ? ನಮ್ಮ ಕೈಗೆ ಸಿಕ್ಕಿತು, ಅಲ್ಲಿಗೆ ನಿಲ್ಲಿಸ್ತಾರೆ. ಯಾಕೆ ಬೇಕಾಗಿ ಸಿಕ್ಕಿತ್ತು ಅಂತೇಳಿ ಅರ್ಥ ಮಾಡಿಕೊಳ್ಳೋದಿಲ್ಲ. ಇದುವೇ ಫಾಲ್ಟ್. ಯಾಕೆ ಬೇಕಾಗಿ ಇಷ್ಟು ಕಷ್ಟ ಬಂದು ನಾನು ಗುರುವಿನ ಹತ್ರ ಬಂದೆ ಎಂಬ ವಿಚಾರವನ್ನು ಮರೆತು ಬಿಡ್ತಾರೆ. ಗುರು ಸಿಕ್ಕಿದ್ರಲ್ಲ ಅಂತೇಳಿ. ಗುರು ಸಿಕ್ಕಿ ಏನು ಪ್ರಯೋಜನ ಇಲ್ಲ, ಅರ್ಥ ಆಯ್ತಲ್ವ? ಗುರು ಸಿಕ್ಕಿದ ಮೇಲೆ ಅವ್ರನ್ನ ಅರ್ಥ ಮಾಡಿಕೊಳ್ಬೇಕು, ಗುರುವಿನ ಸ್ಥಿತಿ ಏನು ಅಂತೇಳಿ ಕ್ಷಣ ಕ್ಷಣವೂ ಅರ್ಥ ಮಾಡಿಕೊಳ್ಬೇಕು. ಆಗ ಗುರುವಿನ ಮಹತ್ವ ಏನು ಅಂತೇಳಿ ಅರ್ಥ ಆಗೋದು. ಇದು ಜೀವನದಲ್ಲಿ ಅನುಭವಿಸಿದರೆ ಮಾತ್ರ ಗೊತ್ತಾಗೋದು, ಒಂದು ಗುರುವಿನ ಸೇವೆಯ ಮೂಲಕವೇ ಗೊತ್ತಾಗೋದು. ಅರ್ಥ ಆಯ್ತಲ್ಲ? ಇದಕ್ಕೆ ಸುಲಭದಲ್ಲಿ ಒಂದು ಉದಾಹರಣೆ ಹೇಳಬೇಕು ಅಂತೇಳಿದರೆ, ಒಂದು ಕಾರು ತಗೊಳ್ಳಿಕ್ಕೆ ಹೋಗ್ತೇವೆ ಅಲ್ವಾ? ಕಾರನ್ನು ಬಹಳ ನಾವು ರಿಸರ್ಚ್ ಮಾಡ್ತೇವೆ ಅಲ್ವಾ? ಫೋನಿನಲ್ಲಿ ಇದರಲ್ಲಿ ಏನೆಲ್ಲ ಇದೆ ಒಂದು ಕುತೂಹಲ ಇರ್ತದೆ ಅಲ್ವಾ? 10 ಜನರ ಹತ್ರ ಹೇಳ್ತೇವೆ, ಕಾರ್ ತಗೊಳ್ತೇನೆ ಕಾರ್ ತಗೊಳ್ತೇನೆ, ಈ ಕಾರ್ ಆಗ್ಬೋದಾ ಆ ಕಾರ್ ಆಗ್ಬೋದಾ ಅಂತೇಳಿ. ಯಾವುದೋ ಒಂದು ಕಾರು ಅಲ್ವಾ? ಎಲ್ಲ ಆಯಿತು, ಸಂತೋಷದಲ್ಲಿ ಕಾರನ್ನು ತಗೊಂಡೆವು. ಒಂದು ತಿಂಗಳಾದ ಮೇಲೆ ಆ ಕಾರಿನ ಮೇಲೆ ನಿಮಗೆ ಅಭಿಮಾನ ಇರ್ತದೆ. ತಗೊಳ್ಳೋ ಮುಂಚೆ ಎಷ್ಟು ಅದರ ಬಗ್ಗೆ ರಿಸರ್ಚ್ ಮಾಡಿದಿರಿ ಅಲ್ವಾ? ಏನೆಲ್ಲ ಸ್ಪೆಷಲಿಟಿ ಉಂಟು, ಏನೆಲ್ಲ ಉಂಟು ಇದರಲ್ಲಿ ಅಂತೇಳಿ ಎಲ್ಲ ನೀವು ಹುಡುಕಿದಿರಿ. ಒಂದು ತಿಂಗಳಾದ ಮೇಲೆ ಆ ಗಾಡಿ ಇನ್ನೊಬ್ಬ ಓಡಿಸ್ತಾ ಇರ್ತಾನೆ. ಕಾರಣ ಏನು? ಕೇರ್ಲೆಸ್ ಅಲ್ವಾ? ಅದರ ಮೌಲ್ಯ ಗೊತ್ತಿಲ್ಲ. ನನ್ನದು ನನ್ನ ಹತ್ರ ಉಂಟು, ಇದಕ್ಕೆ ಓನರ್ ನಾನೇ ಅಲ್ವಾ? ನನ್ನ ಖುಷಿ.
ಅದರ ವ್ಯಾಲ್ಯೂ ಗೊತ್ತಾದರೆ ಎಷ್ಟು ಸಂತೋಷವಾಗಿ ಇಟ್ಟುಕೊಳ್ತಾರೆ ಅದನ್ನು, ಎಷ್ಟು ಕ್ಲೀನಾಗಿ ಇಟ್ಟುಕೊಳ್ತಾರೆ ಅಲ್ವಾ? ಸತ್ಯ ಅಲ್ವಾ ಇದು? ಅದೇ ರೀತಿ ಯಾವುದೇ ವಿಷಯ ಆದರೂ ಕೂಡ ಕೈಗೆ ಸಿಗುವವರೆಗೆ ಎಲ್ಲವೂ ಕುತೂಹಲವೇ, ಎಲ್ಲವೂ ಭಯಭಕ್ತಿ, ಬೇಕು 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 ಅಂತೇಳಿ. ಕೈಗೆ ಸಿಕ್ಕಿದ ನಂತರ ಅದರ ವ್ಯಾಲ್ಯೂ ಏನು ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ, ಗೊತ್ತಾಗಲಿಕ್ಕೆ ಸಾಧ್ಯವೇ ಇಲ್ಲ. ಕಾರಣ ಏನು? ಅದು ನಮ್ಮ ಕೈಯಲ್ಲಿ ಬಂದಾಯಿತು. ಮನುಷ್ಯ ಇಷ್ಟೇ ನೆನೆಸೋದು, ಮನುಷ್ಯನ ಚಿಂತನೆ ಇಷ್ಟೇ, ಕೈಗೆ ಸಿಗುವಲ್ಲಿವರೆಗೆ ಮಾತ್ರ. ಕೈಗೆ ಸಿಕ್ಕಿದ ನಂತರ ಅನೇಕ ರೀತಿಯ ಪ್ರಯೋಜನಗಳುಂಟು, ಅನೇಕ ರೀತಿಯ ಜ್ಞಾನಗಳುಂಟು ಅದರಲ್ಲಿ. ಆ ಗುರುವನ್ನು ಅರ್ಥ ಮಾಡಿಕೊಳ್ಬೇಕು. ಕ್ಷಣ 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 ಕೂಡ ಗುರುವನ್ನು ಅರ್ಥ ಮಾಡಿಕೊಳ್ಳುವಾಗ ಆ ಗುರುವಿನ ವ್ಯಾಲ್ಯೂ, ಗುರುವಿನ ಬೆಲೆ, ಗುರುವಿನ ಮಹತ್ವ ಏನು ಅಂತೇಳಿ ಅರ್ಥ ಆಗೋದು ಆಗ. ಅರ್ಥ ಆಯ್ತಲ್ಲ ಹೇಳಿದು? ಶುಭವಾಗಲಿ. Thiruchitrambalam. ನಮಃ ಶಿವಾಯ. Guruve Sharanam.